ನನ್ನ ರಾಜಕೀಯ ಅನುಭವ. ಬೆಂಗಳೂರಿಗೂ ಕೂಡ ನಾನು ವಲಸೆ ಬಂದು ತುಮಕೂರಿನಲ್ಲೂ ಕೂಡ ಬಹುತೇಕ ನನ್ನಾಗಿ ಬಂದಿರತಕ್ಕಂಥ ಲಕ್ಷಾಂತರ ಜನ ಇದ್ದಾರೆ. ಮೊದಲೇ ತುಮಕೂರು ಆದರೆ ಕೇವಲ ಒಂದು ಐದಾರು ಲಕ್ಷ ಜನ ಇತ್ತು. ಇವತ್ತು ಇನ್ನೊಂದು ಹತ್ತು ಇಪ್ಪತ್ತು ವರ್ಷ ಹೋದರೆ ಬೆಂಗಳೂರು ಏನು ಬೆಳೀತಾ ಇದೆಯೋ, ಬೆಂಗಳೂರಿಗೆ ಇನ್ಫ್ರಾಸ್ಟ್ರಕ್ಚರ್ ಇರ್ತಕ್ಕಂಥ ಯಾವುದಾದ್ರು ಹತ್ತಿರದ ಜಿಲ್ಲೆ ಇದ್ದರೆ ಅದು ತುಮಕೂರು ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಹೊರಗಿನವರು ಒಳಗಿನವರು ಅನ್ನೋದನ್ನು ದಯವಿಟ್ಟು ಮಾಧ್ಯಮದವರು ಸ್ವಲ್ಪ ಎಲ್ಲ ಒಂದು ಕಡೆ ತಮ್ಮ ಅನುಭವವನ್ನು ತೀರ್ಮಾನವನ್ನು ಮಾಡ್ಕೋಬೇಕು ಅಂತ ಹೇಳಿ, ಚಿದಾನಂದ ಅವರ ಭವಿಷ್ಯದಲ್ಲಿ ಆ ತಾಯಿ ಭಗವಂತ ಭೂಮಿ ತಾಯಿ ಯಾವ ರೀತಿ ಆಶೀರ್ವಾದ ಮಾಡಿ, ಅವ್ರ ತಂದೆ ತಾಯಿ ಆಶೀರ್ವಾದ ಏನಿದೆಯೋ ಗೊತ್ತಿಲ್ಲ. ಅದು ಒಂದು ಸತ್ಯ. ಆತನ ಬೇರೆ ಭವಿಷ್ಯ ನೋಡಿದ್ರೆ ಈತ ಒಬ್ಬ ಹೃದಯ ಶ್ರೀಮಂತಿಕೆಯ ನಿಷ್ಕಲ್ಮಶವಾದ ತನ್ನ ಕರ್ತವ್ಯವನ್ನು ನಿರ್ವಹಣೆ ಮಾಡ್ತಾನೆ ಅನ್ನೋದು ನನ್ನ ನಲವತ್ತೈದು ಐವತ್ತು ವರ್ಷದ ಅನುಭವ ಹೇಳ್ತಾ ಇದೆ. ಇವತ್ತಿಂದ ಚಿದಾನಂದಿಗೆ ಭಾರತೀಯ ಜನತಾ ಪಕ್ಷ ಒಂದು ಸಣ್ಣ ಅಪಚಾರವೂ ಕೂಡ ಆಗದಾಗೆ ನಡ್ಸ್ಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡೋದಕ್ಕೆ ನಾನು ಪಕ್ಷದಲ್ಲಿರ್ತಕ್ಕಂಥ ಹಿರಿಯರಿಗೆ ಮನವಿಯನ್ನು ಮಾಡ್ತೀನಿ, ವಿನಂತಿಯನ್ನು ಮಾಡ್ತೀನಿ. ಅದನ್ನು ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕು ಹೋಗ್ತೀನಿ. ಚುನಾವಣೆ ಮುಗಿದು ಜೂನ್ ನಾಲ್ಕನೇ ತಾರೀಕು ಫಲಿತಾಂಶ ಬಂದ ಮೇಲೆ ಚಿದಾನಂದ ಅವರು ರಾಜ್ಯದ ರಾಷ್ಟ್ರದ ಭಾಗದಲ್ಲಿ ಒಬ್ಬ ಹಿಂದುಳಿದ ನಾಯಕನಾಗಿ ತನಗೆ ಭಗವಂತ ಎಲ್ಲ ಕೊಟ್ಟಿದ್ದಾನೆ, ಜನಸೇವೆ ಮಾಡಬೇಕು ಅನ್ನೋ ಅವರ ಕಾತುರತೆ ಏನಿದೆ ಆ ಕಾತುರತೆಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು v somanna ಮಾಡ್ತಾರೆ. ಒಂದೆಲ್ಲವೂ ಕೂಡ ನಿಧಾನಕ್ಕೆ ಮಾತಾಡೋಣ. ಒಂದು ಸತ್ಯ, ನನಗೆ ಆತನ ದುಗುಡ ನೋಡಿದೆ, ಡಗ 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 ಅಂತ ಹೇಳಕ್ಕೆ ಶುರು ಮಾಡಿದ್ರೆ ಏನು ನಿಲ್ಲುವಾಗಿಲ್ಲ, ಎಲ್ಲವೂ ಈಚೆ ಬರ್ತಾ ಇರ್ತದೆ. ಇವರನ್ನ ನಂಬಿಕೆಗೆ ಮತ್ತೊಂದು ಹೆಸರು ಅನ್ನೋದು ನನ್ನ ಅನುಭವದ ಮಾತು. ನಾನು ಕೂಡ ಅದೇ ರೀತಿ ಬೆಳೆದವನು. ಯಾರೋ ಹಿಂದಿನ ಪೂರ್ವಗ್ರಹನ ತಲೆಯಲ್ಲಿ ಇಟ್ಕೋತಾರೆ, ಅವರೆಲ್ಲರಿಗೂ ಕೂಡ ಭಗವಂತ ಇನ್ನೊಂದು ರೂಪದಲ್ಲಿ ದೊಡ್ಡ ಮಟ್ಟಕ್ಕೆ ಹೋಗೋದಕ್ಕೆ ಸಹಕಾರಿ ಮಾಡ್ತಾನೆ ಅನ್ನೋದಕ್ಕೆ ಅವರ ಇತಿಹಾಸವನ್ನು ನಾನು ತಿಳ್ಕೊಂಡೆ. ಆದ್ದರಿಂದ ಭಗವಂತ ಅವ್ರಿಗೆ ಒಳ್ಳೇದು ಮಾಡ್ತಾನೆ. ಮಾಧ್ಯಮದವ್ರಿಗೆ ವಿನಂತಿ ಮಾಡ್ತೀನಿ, ಇವತ್ತಿಂದ ಜ್ಯೋತಿ ಒಬ್ಬರಲ್ಲ, ಜ್ಯೋತಿ ಜೊತೆಯಲ್ಲಿ ಚಿದಾನಂದ ಅವರು ಇರ್ತಾರೆ. ಈ ಜಿಲ್ಲೆಯ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ಅಧ್ಯಕ್ಷ ಆದಿಯಾಗಿ ನಮ್ಮ ಎಲ್ಲ ಮುಖಂಡರು, ವಿವಿಧ ಯಾವ್ಯಾವ ಘಟಕಗಳು, ಶಾಸಕರು, ಮಾಜಿ ಶಾಸಕರು, ಲೋಕಸಭಾ ಸದಸ್ಯರುಗಳು ಯಾರ್ಯಾರಿದ್ದಾರೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಹಿಂದುಳಿದ ವರ್ಗದ ಒಬ್ಬ ನೇತಾರರಾಗಿರ್ತಕ್ಕಂಥ ಚಿದಾನಂದರವರಿಗೆ ಸೋಮಣ್ಣ ನನಗೆ ನನ್ನ ಹತ್ತಿರದಲ್ಲಿ ಇರ್ತಕ್ಕಂಥ ನನ್ನ ಆತ್ಮೀಯರಿಗೆ ಯಾವ ರೀತಿ ಇದ್ದಾರೋ ಆ ರೀತಿಯಲ್ಲಿ ಅವರು ಮೊದಲನೇವರಾಗ್ತಾರೆ. ನಾನು ಒಂದು ಮಾತು ಹೇಳ್ತೀನಿ, ಇವತ್ತು ಚುನಾವಣೆ ಇರೋದ್ರಿಂದ ನಾನು ಬೇರೆಯವರಂಗೆ ಆಶ್ವಾಸನೆಗಳನ್ನು ಕೊಟ್ಟು ಮತ್ತೊಂದು ಮಾಡಿ ಸುಳ್ಳನ್ನು ಹೇಳಿ ಓಡೋಗೋನಲ್ಲ. ನನ್ನ ಜೀವನದಲ್ಲೇ ನನಗೋಸ್ಕರವಾಗಿ ಎಂದೂ ನಾನು ಆ ಕೆಲಸ ಮಾಡಿಲ್ಲ. ಇವತ್ತಿಂದ ಚಿದಾನಂದವು ನನಗೊಬ್ಬ ಸಹೋದರ ಆಗಿರ್ತಾರೆ. ನಂದು ಎಪ್ಪತ್ತ್ಮೂರು, ಅವ್ರಿಗೆ ನಲ್ವತ್ತೇಳು ನಲ್ವತ್ತೈದು ಐವತ್ತೆರಡು, ಇಪ್ಪತ್ತೈದು ವರ್ಷ ಡಿಫ್ರೆನ್ಸ್ ಇದ್ದೀವಿ. ನನಗನ್ನಿಸ್ತದೆ ಲವಲವಿಕೆಯಿಂದ ಕೆಲಸ ಮಾಡೋದಕ್ಕೆ ರಾಷ್ಟ್ರದ ಪ್ರಧಾನಿ ನರೇಂದ್ರ ಮೋದಿಯವರಾಗ್ತಕ್ಕಂಥದ್ದಕ್ಕೆ ತುಮಕೂರು ಜಿಲ್ಲೆಯು ಕೂಡ ಸೇರ್ಪಡೆ ಆಗ್ತದೆ. ತನ್ಮೂಲಕ ಚಿದಾನಂದ ಅವ್ರ ಭವಿಷ್ಯನೂ ಕೂಡ ಬೇರೊಂದು ರೂಪದಲ್ಲಿ ಮೇಲ್ ಪಂಕ್ತಿಗೆ ಬರೋದಕ್ಕೆ ಅವಕಾಶ ಇದೆ. ಈ ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆ ಅವನ ಕನ್ಸರ್ನ ನೋಡಿದ್ರೆ ಆನಂದ ಆಯ್ತದೆ. ಇಂಥ ನೂರಾರು ಜನ ಹಿಂದುಳಿದ ಮುಖಂಡರುಗಳು ತಾವೆಲ್ಲ ಬಂದಿದ್ದಾರೆ. ಯಾವ ಜನ್ಮದ ಪುಣ್ಯನೋ, ನನ್ನ ಅದೃಷ್ಟನೋ, ನನ್ನ ತಂದೆ ತಾಯಿ ಕೊಟ್ಟ ಸಂದೇಶನೋ, ಇಲ್ಲ ಪರಮ ಪೂಜ್ಯ ಸಿದ್ಧಗಂಗಾ ಶ್ರೀಗಳವರು ಮತ್ತು ಪರಮ ಪೂಜ್ಯ ಆದಿಚುಂಚನಗಿರಿ ಕೊಟ್ಟಿರ್ತಕ್ಕಂಥ ಆಶೀರ್ವಾದ ಬಲನೋ, ಇಲ್ಲ ನಾನು ಮಾಡಿರೋ ಕೆಲವು ಸಣ್ಣ ಪುಟ್ಟ ಒಳ್ಳೆ ಕೆಲಸನೋ ಇವತ್ತು ನನ್ನ ತಲೆ ಕಾಯ್ತಾ ಇದೆ. ಚಿದಾನಂದ ಅವರನ್ನು, ಅವರ ಇವತ್ತಿನ ಈ ಟೀಮನ್ನು ಜೀವನದಲ್ಲಿ ಎಂದೂ ಕೂಡ ಮರೆಯೋದಿಲ್ಲ. ಜ್ಯೋತಿ ಮತ್ತು ಪಕ್ಷಕ್ಕೆ ಮತ್ತು ನಮ್ಮ ಸರ್ಕಾರದಲ್ಲಿ ಬರ್ತಕ್ಕಂಥ ಕೆಲವು ಸವಲತ್ತುಗಳಿಗೆ ಇವರೆಲ್ಲರೂ ಕೂಡ ಕಾರಣೀಭೂತರಾಗಿರ್ತಾರೆ. ಸೋಮಣ್ಣ ಕೇವಲ ಒಂದು ವರ್ಷದಲ್ಲಿ, ಹತ್ತು ವರ್ಷದಲ್ಲಿ ಎಷ್ಟು ಜನಪ್ರಿಯತೆ ಆಗಬೇಕೋ ಆ ಜನಪ್ರಿಯತೆ ಆಗೋದಕ್ಕೆ ನಾನು ಪ್ರಯತ್ನ ಮಾಡಿ ಎಲ್ಲನೂ ಒಟ್ಟಿಗೆ ಕರ್ಕೊಂಡು ಹೋಗ್ತೀನಿ.